ಆ, ಈ ದಿನ ಆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆ, ಜಿಲ್ಲಾ ಶಾಖೆ ವತಿಯಿಂದ ಆ, ಏನು ಆ, ಭಾನುವಾರ ನಡೀತಕ್ಕಂಥ ಸರ್ವ ಸದಸ್ಯರ ಸಭೆ ಮತ್ತು ತಾಲೂಕು ಮಟ್ ತಾಲೂಕು ಸಮಿತಿಯ ಪುನರ್ರಚನೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಈಗ ನಮ್ಮ ಈಗ ನಾನು ಈ ತಾಲೂಕಿನಲ್ಲಿ ಸುಮಾರು ಸುಮಾರು ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡಿ ನಮ್ಮ ತಾಲೂಕಿಂದ ಜಿಲ್ಲಾ ಮಟ್ಟಕ್ಕೆ ಕಳಿಸ್ಲಿಕ್ಕೆ ಆ, ನಮ್ಮ ಮಾಧ್ಯಮ ಮಿತ್ರರು ಕೆಲವು ಟೈಮಲ್ಲಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದೀರಿ. ನಿಮಗೆ ಧನ್ಯವಾದಗಳನ್ನು ಮತ್ತು ಪ್ರೀತಿಯ ಕೃತಜ್ಞತೆಗಳನ್ನು ಅಭಾರಿಯಾಗಿರ್ತೀನಿ, ಹೇಳ್ತೀನಿ ತಮಗೆ. ಆಮೇಲೆ ತಾಲೂಕಿನ ಜನತೆಗೂ, ಜಿಲ್ಲೆ ಜನತೆಗೂ ನಾನು ಆ, ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಜಿಲ್ಲಾ ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡಲಿಕ್ಕೆ ನಮಗೆ ಕಾರಣರಾದಂಥ ನನ್ನ ಗುರುಗಳು ಆದಂಥ ಹಿರೇಶ್ ಹಿರಳಿಜಿಯವರಿಗೆ, ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಅಣ್ಣ ಮಾವಳ್ಳಿ ಶಂಕರ್ಜಿಯವರಿಗೆ, ಇಡೀ ರಾಜ್ಯದಾದ್ಯಂತ ಒಳ್ಳೆ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸಂಘಟನೆ, ಅದರಲ್ಲೂ ತುಂಬ ಆಕ್ಟಿವ್ ಆಗಿರ್ತಕ್ಕಂಥ ಸಂಘಟನೆ, ಎಲ್ಲರೂ ಈಗ ಚಳುವಳಿ ಭಾರಿ ಮುಂಚೂಣಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ನಮ್ಮ ತಾಲೂಕಿನಲ್ಲೂ ಸಹ ಒಂದು ಆ, ಈ ಒಂದು ದೇವರಾಜ ಅರಸು ಭವನದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ನಾವು ತಾಲೂಕು ಮಟ್ಟದ ಒಂದು ಸರ್ವ ಸದಸ್ಯರ ಸಭೆ ಮತ್ತು ಪುನರ್ರಚನೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಈಗ ಈ ದಿನ ತಮ್ಮ ಮಾಧ್ಯಮ ಮಿತ್ರರಿಗೆ ಕೆಲವು ಟೈಮಲ್ಲಿ ನಾವು ಹೇಳೋದೇನು ಅಂತಂದ್ರೆ, ನಮ್ಮ ಜಿಲ್ಲಾ ನಮ್ಮ ಹಿರಿಯ ವಕೀಲರು ಆದಂಥ ನಮ್ಮ ಸಂಘಟನೆಯ ಆ, ಕಾನೂನು ಒಂದು ಸಲಹೆಗಾರರು ಮತ್ತು ನಮ್ಮ ಸಂಘಟನೆ ಹಿರಿಯ ಮುಖಂಡರಾದಂಥ ಶಂಕರಯ್ಯ ಸರ್ ಇದ್ದಾರೆ. ಅದೇ ರೀತಿ ನಮ್ಮ ಆ, ಸಂಘಟನೆಯ ಸಂಘಟನಾ ಸಂಚಾಲಕರಾದಂಥ ಹರೀಶ್ ಮಾಗ್ಲು ಇದ್ದಾರೆ. ನಮ್ಮ ಸಂಘಟನೆಯ ಮತ್ತೊಬ್ಬ ವಕೀಲರು ಆದಂಥ ಪ್ರಕಾಶ್ ಹೆಗ್ಗತ್ತೂರ್ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲ ಹೋಬಳಿ ಸಂಘಟನಾ ಸಂಚಾಲಕರು, ತಾಲೂಕು ಸಂಘಟನಾ ಸಂಚಾಲಕರು, ಓ- ಗ- ಹಿರಿಯ ದಲಿತ ಮುಖಂಡರುಗಳು, ಆಮೇಲೆ ಗ್ರಾಮ ಮಟ್ಟದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆ, ಕೆಲವು ಟೈಮ್ನಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸುವ ಮೂಲಕ ಈ ನಮ್ಮ ತಾಲೂಕಿಗೆ ಇನ್ನೂ ನಾವು ನೋ- ಕೆಲವು ಸಂದರ್ಭಗಳಲ್ಲಿ ನಾವು ಮುಖ್ಯವಾಗಿ ಏನು ಈಗ ದಲಿತ ಸಂಘಟನೆ ಅಂತ ಅಂದ್ರೆ ಬರೀ ದಲಿತರಿಗೆ ಮಾತ್ರ ಸೀಮಿತ ಆಗಬಾರ್ದು. ದಲಿತ ಅಂದ್ರೆ ಬಡವರ ಪರವಾಗಿ ಎಲ್ಲ ವರ್ಗದ ಬ- ಬಸವ, ಬುದ್ಧ, ಅಂಬೇಡ್ಕರು, ಕನಕದಾಸರು, ಆ, ಕನಕದಾಸರು ಮತ್ತೆ ಆ, ಕುವೆಂಪುರವರು ಹಾಕೊಂಟ ಒಂದು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವು ಸಂಘಟನೆಯ ಒಂದು ಸಿದ್ಧಾಂತಗಳನ್ನ ಅವರ ಒಂದು ದಾರಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲರೂ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಾದ್ಯಂತ ಒಂದು ಈ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಆ ಕಾರಣದಿಂದ ಈ ತಾವೆಲ್ಲರೂ ಬಂದು ಈ ಒಂದು ಸಭೆಯನ್ನ ಸರ್ವ ಸದಸ್ಯರ ಒಂದು ಸಲಹೆ ಸೂಚನೆಗಳೊಂದಿಗೆ ಒಂದು ಹೊಸದಾಗಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಿಕ್ಕೆ ನೀವೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಯ, ನಮ್ಮ ಪ್ರಗತಿಪರ ಸಂಘಟನೆಯ ಎಲ್ಲ ಮುಖಂಡರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ತಮ್ಮಲ್ಲಿ ಈ ಇದನ್ನು ಯಶಸ್ವಿಗೊಳಿಸಬೇಕು ಅಂದರೆ ಮತ್ತೊಮ್ಮೆ ಪ್ರಾರ್ಥಿಸ್ಕೊಳ್ತಾ ಒಂದು ಯಶಸ್ವಿಗೆ ನೀವೆಲ್ಲರೂ ಕಾರಣರಾಗಿರಿ. ನನಗೆ ಮೊದ ಅಭಿ ಮೊದಲನೇದಾಗಿ ನಾವಿವತ್ತು ತಾಲೂಕಿನಲ್ಲಿ ಒಂದು ವಿಶೇಷವಾಗಿ ನಮ್ಮನ್ನೆಲ್ಲ ಪ್ರೀತಿಸಿದ್ದೀರಿ ನೀವು. ನಿಮ್ಗೆ ಯಾವತ್ತೂ ನಾವು ಅಂಬೇಡ್ಕರ್ ವಾದದ ಒಂದು ಜಿಲ್ಲಾ ಸಮಿತಿಗೆ ಕಳಿಸಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ. ನಿಮ್ಮೆಲ್ಲರ ಪ್ರೀತಿಯಿಂದ ಹಾರೈಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮಗೆ ಎಲ್ಲರಿಗೂ ಧನ್ಯವ ಧನ್ಯವಾದವನ್ನು ಸಲ್ಲಿಸ್ತೀನಿ.